ರಾಮದುರ್ಗ ಪಟ್ಟಣದಲ್ಲಿ ಗಣೇಶ ವಿಸರ್ಜನೆ ಸಮಾರೋಪ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಗಣೇಶ ವಿಸರ್ಜನಾ ಮಹೋತ್ಸವ ಮುಕ್ತಾಯಗೊಂಡು ರಾಮದುರ್ಗದಿಂದ ನಮ್ಮ ಲೈವ್ ಅಪ್ಡೇಟ್ಗೆ ಸುಸ್ವಾಗತ. ಗಣೇಶನ ವಿಗ್ರಹದ 11ನೇ ದಿನದ ಆಚರಣೆಯ ಪರಿಕಾಷ್ಠೆಯನ್ನು ಗುರುತಿಸಿದೆ. ಪಟ್ಟಣಾದ್ಯಂತ ಭಕ್ತರಿಂದ ಪೂಜಿಸಲ್ಪಡುವ ವಿಗ್ರಹವನ್ನು ಸಾಂಪ್ರದಾಯಿಕ ಸಂಗೀತ ಮತ್ತು ನೃತ್ಯದೊಂದಿಗೆ ಭವ್ಯವಾದ ಮೆರವಣಿಗೆಯಲ್ಲಿ ಹೊರತರಲಾಯಿತು. ಸಾವಿರಾರು ಜನರು ತಮ್ಮ ಪ್ರೀತಿಯ ಗಣೇಶನನ್ನು ಬೀಳ್ಕೊಡಲು ಜಮಾಯಿಸಿದರು. ಈ ಮೆರವಣಿಗೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂಗೊಳ್ಳಿ ರಾಯಣ್ಣ ಅವರ ಭಾವಚಿತ್ರಗಳನ್ನು ಯುವಕರು ಹಿಡಿದು ಕುಣಿದು ಕುಪ್ಪಳಿಸಿದರು. ವಿಸರ್ಜನೆ ಪ್ರಕ್ರಿಯೆ ಪರಿಸರ ಸ್ನೇಹಿ ರೀತಿಯಲ್ಲಿ ನಡೆಸಲಾಯಿತು. ಅಧಿಕಾರಿಗಳು ನಿಗದಿಪಡಿಸಿದ ಮಾರ್ಗಸೂಚಿಗಳಿಗೆ ಬದ್ಧವಾಗಿ ವಿಗ್ರಹವನ್ನು ನೈಸರ್ಗಿಕ ವಸ್ತುಗಳಿಂದ ಮಾಡಲಾಗಿದ್ದು, ಕನಿಷ್ಠ ಪರಿಸರ ಪರಿಣಾಮ ಖಾತ್ರಿಪಡಿಸಲಾಗಿದೆ. ಸ್ಥಳೀಯ ಸಂಘಟಕರು: ಸಮುದಾಯದಿಂದ ಬಂದ ಅಗಾಧ ಪ್ರತಿಕ್ರಿಯೆಗಾಗಿ ನಾವು ಕೃತಜ್ಞರಾಗಿದ್ದೇವೆ. ಈ ವರ್ಷ ಆಚರಣೆಗಳು ನಿಜವಾಗಿಯೂ ವಿಶೇಷವಾಗಿತ್ತು. ಭಕ್ತರು: ಗಣೇಶ ಚತುರ್ಥಿ ನಮ್ಮನ್ನು ನಮ್ಮ ನಂಬಿಕೆ ಮತ್ತು ನಮ್ಮ ಸಮುದಾಯಕ್ಕೆ ಹತ್ತಿರ ತರುತ್ತದೆ. ಇದು ನವೀಕರಣ ಮತ್ತು ಹೊಸ ಆರಂಭದ ಸಮಯವಾಗಿದೆ. ವಿಸರ್ಜನಾ ಸಮಾರಂಭದ ಮುಕ್ತಾಯದೊಂದಿಗೆ ರಾಮದುರ್ಗವು ಗಣೇಶನಿಗೆ ವಿದಾಯ ಹೇಳುತ್ತದೆ. ಮುಂದಿನ ವರ್ಷ ಅವನ ಮರಳುವಿಕೆಗಾಗಿ ಕಾಯುತ್ತಿದೆ. ಪಟ್ಟಣದ ನಿವಾಸಿಗಳು ಮತ್ತು ಭಕ್ತರು ಮತ್ತೊಂದು ವರ್ಷ ಸಮೃದ್ಧಿ ಮತ್ತು ಆಶೀರ್ವಾದಕ್ಕಾಗಿ ಎದುರು ನೋಡುತ್ತಾರೆ. ಗಣೇಶನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಇರಲಿ.